ರಾತ್ರಿ ಮಲಗುವಾಗ ದಿಂಬಿನ ಕೆಳಗೆ ಈ ವಸ್ತುಗಳನ್ನು ಇಟ್ಟು ಮಲಗುವುದರಿಂದ ನಿಮಗಿರ್ತಕ್ಕಂತಹ ಅದೆಂಥದ್ದೇ ಆರ್ಥಿಕ ಸಮಸ್ಯೆ ಇದ್ದರೂ ಕೂಡ ದೂರವಾಗುತ್ತದೆ. ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ತೊಂದರೆಗಳು, ಅಡೆತಡೆಗಳನ್ನು ಅನುಭವಿಸುತ್ತಿರುವವರು ಈ ಒಂದು ಪುಟ್ಟ ಪರಿಹಾರವನ್ನು ಮಾಡಿಕೊಳ್ಳುವುದರಿಂದ ಎಂಥದ್ದೇ ಸಮಸ್ಯೆ ಇದ್ದರೂ ಕೂಡ ನಿವಾರಣೆ ಆಗುತ್ತದೆ. ಜೊತೆಗೆ ಸಾಲದ ಸಮಸ್ಯೆ, ತಿಂಗಳು ಪೂರ್ತಿ ಬರೀ ಬಡ್ಡಿನೇ ಕಟ್ತಾ ಇದ್ದೀವಿ, ಮನೆ ನಡ್ಸೋದಕ್ಕೆ ಆಗ್ತಾ ಇಲ್ಲ, ಸಾಲ ಹೆಂಗೆ ತೀರ್ಸೋದು ಅಂತಲೇ ಗೊತ್ತಾಗ್ತಾ ಇಲ್ಲ, ಒಂದೇ ಒಂದು ರೂಪಾಯಿನೂ ನಾವು ಕೂಡಿಡೋದಕ್ಕೆ ಆಗ್ತಾನೇ ಇಲ್ಲ, ಬ್ಯಾಂಕಲ್ಲಿ ಬ್ಯಾಲೆನ್ಸ್ ಇಲ್ಲ, ಬಂದ ದುಡ್ಡು ಬಂದ ಹಾಗೆ ಖರ್ಚಾಗ್ತಾ ಇದೆ, ಬರೀ ಬಡ್ಡಿ ಕಟ್ಟೋದಕ್ಕೆ, ಸಾಲ ತೀರ್ಸೋದಕ್ಕೇ ಜೀವನ ಪೂರ್ತಿ ನಾವು ಕಳೀತಾ ಇದ್ದೀವಿ ಅನ್ನುವವರು ಇಂತಹ ದರಿದ್ರಗಳಿಂದ ಹೊರಗೆ ಬರಬೇಕು ಅಂದರೆ ಜ್ಯೋತಿಷ ಶಾಸ್ತ್ರದ ಪ್ರಕಾರ ಈ ಒಂದು ಪುಟ್ಟ ಪರಿಹಾರವನ್ನು ನೀವು ಮಾಡಿಕೊಳ್ಳಿ. ಇದು ಉಚಿತವಾದ ಪರಿಹಾರ ಮಾರ್ಗ. ಅದನ್ನು ಹೇಗೆ ಮಾಡಬೇಕು ಅಂತ ತಿಳಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಬೇಕು. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಇಷ್ಟ ದೇವರ ಹೆಸರನ್ನು ಕಮೆಂಟ್ ಮಾಡಿ. ನಾವು ಹಾಕುವ ಜ್ಯೋತಿಷ್ಯ ಶಾಸ್ತ್ರದ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಲಭ್ಯವಾಗುತ್ತೆ. ಸಾಕಷ್ಟು ಬಾರಿ ದರಿದ್ರತನದಿಂದ, ದರಿದ್ರ ದೋಷಗಳಿಂದ, ಕೆಟ್ಟ ದೃಷ್ಟಿಗಳಿಂದ ಚೆನ್ನಾಗಿ ನಡೀತಿರುವಂತಹ ಮನೆಯ ವಾತಾವರಣ ಕಲುಷಿತವಾಗುತ್ತೆ. ಇದಕ್ಕೆ ಅನೇಕ ಕಾರಣಗಳಿರಬಹುದು. ಇಂತಹ ಕಾರಣಗಳಿಂದ ಸಾಲದ ಸಮಸ್ಯೆಗಳಾಗುತ್ತೆ, ಹಣಕಾಸಿನ ಒತ್ತಡಗಳು ಬರುತ್ತೆ, ದುಡ್ಡಿನ ಮೂಲಗಳು ಬರೋದೇ ಇರುವುದು ಸಾಧ್ಯವಾಗುತ್ತೆ. ಇಂತಹ ಸಂದರ್ಭದಲ್ಲಿ ಈ ಒಂದು ಪುಟ್ಟ ಪರಿಹಾರ ಶುಕ್ರವಾರದ ದಿವಸ ರಾತ್ರಿ ಮಲಗುವ ಮೊದಲು ನೀವು ಇದನ್ನು ಮಾಡಬೇಕು. ಶುಕ್ರವಾರ ರಾತ್ರಿ ನೆಲದ ಮೇಲೆ ಕುಳಿತುಕೊಂಡು ನಾಲ್ಕು ಅರಿಶಿಣದ ಕೊಂಬು, ಎರಡು ಕೈಯಲ್ಲೂ ಎರಡೆರಡು ಅರಿಶಿಣದ ಕೊಂಬನ್ನು ಕೈಯಲ್ಲಿ ಮುಚ್ಚಿಟ್ಟುಕೊಂಡು ನೀವು ಮಹಾಲಕ್ಷ್ಮಿಯ ದೇವಿಗೆ ಪ್ರಾರ್ಥನೆ ಮಾಡಬೇಕು. ಮೂರು ಶುಕ್ರವಾರ ನಿನಗೋಸ್ಕರ ಇದನ್ನು ಮಾಡುತ್ತಿದ್ದೇವೆ. ಯಾವುದೇ ಸಮಸ್ಯೆಗಳಿದ್ದರೂ, ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ಅಡೆತಡೆಗಳಾಗುತ್ತಿದ್ದರೂ ಎಲ್ಲವೂ ನಿವಾರಣೆ ಆಗಬೇಕು. ದುಡ್ಡಿನ ಮೂಲಗಳು ನಮಗೆ ಬರುವಂತೆ ಆಗಬೇಕು, ವ್ಯವಹಾರದಲ್ಲಿ ಲಾಭಗಳು ಸಿಗುವಂತೆ ಆಗಬೇಕು ಅಂತ ಬೇಡಿಕೊಂಡು ಅದನ್ನು ಅರಿಶಿಣದ ಬಟ್ಟೆಯಲ್ಲಿ ಸುತ್ತಿ ರಾತ್ರಿ ಮಲಗುವಾಗ ದಿಂಬಿನ ಕೆಳಗೆ ಅದನ್ನಿಟ್ಟು ರಾತ್ರಿ ಪೂರ್ತಿ ನಿದ್ರೆ ಮಾಡಬೇಕು. ಮಾರನೇ ದಿನ ಶನಿವಾರ ಬೆಳಿಗ್ಗೆ ಎದ್ದು ಅದನ್ನು ತೆಗೆದುಕೊಂಡು ಹೋಗಿ ಅರಳಿ ಮರದ ಯಾವುದಾದರೂ ಒಂದು ಕೊಂಬೆಗೆ ಅದನ್ನು ಮೂರು ಗಂಟೆ ಹಾಕಿ ಕಟ್ಟಿ ಬರಬೇಕು. ಈ ರೀತಿ ಮಾಡುವುದರಿಂದ ನಿಮಗಿರ್ತಕ್ಕಂತಹ ಪ್ರತಿಯೊಂದು ದೋಷವೂ ನಿವಾರಣೆ ಆಗುತ್ತೆ. ದಟ್ಟ ದರಿದ್ರ ಎಲ್ಲವೂ ನಿವಾರಣೆ ಆಗಿ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುವುದರ ಜೊತೆಗೆ ಹಣಕಾಸಿನ ಸಮಸ್ಯೆಗಳು ನಿವಾರಣೆ ಆಗುತ್ತೆ, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುತ್ತೆ, ದುಡ್ಡಿನ ಮೂಲವೂ ಹೆಚ್ಚಾಗುತ್ತೆ. ಮೂರು ಶುಕ್ರವಾರ ಇದನ್ನು ಮಾಡಿ ನೋಡಿ, ನೀವೇ ಪರೀಕ್ಷಿಸಿ, ನಿಮಗೆ ಗೊತ್ತಾಗುತ್ತೆ ಹಣದ ಹರಿವು ಹೇಗೆ ಹೆಚ್ಚಾಗುತ್ತೆ ಅಂತ. ಸಾಲದ ಸಮಸ್ಯೆಗಳಿಂದ ನೀವು ಆದಷ್ಟು ಬೇಗ ಹೊರಗೆ ಬರ್ತೀರಾ ಮತ್ತು ದುಡ್ಡು ಕಾಸು ವಿಚಾರದಲ್ಲಿ ಸಾಕಷ್ಟು ಬದಲಾವಣೆಯನ್ನು ಕಾಣ್ತೀರಾ. ಅದ್ಭುತವಾದ ಪರಿಹಾರ ನಿಮಗೆ ಆಗಿಯೇ ಆಗುತ್ತೆ.
ತುಂಬ ಜನ ಇದರಿಂದ ಒಳಿತನ್ನು ಕಂಡಿದ್ದಾರೆ. ಹಾಗೂ ನಿಮ್ಮ ಬದುಕಿನ ಯಾವುದೇ ಒಂದು ಸಮಸ್ಯೆಯಿಂದ ಬಳಲುತ್ತಿದ್ದರೂ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಉಚಿತವಾಗಿ ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ತಿಳಿಸ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.